ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ಈ ವಿಡಿಯೋದಲ್ಲಿ navaratri ಉಪವಾಸ ನೀವೇನಾದರೂ ಮಾಡ್ತಾ ಇದ್ದರೆ ಕೆಲವೊಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಅದು ಏನು ಅನ್ನೋಂಥದ್ದನ್ನು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಾಕಷ್ಟು ಜನ ನವರಾತ್ರಿಯಲ್ಲಿ ಒಂದು ಕಠಿಣ ವ್ರತವನ್ನು ಕೂಡ ಕೈಗೊಳ್ತಾರೆ. ಅವರು ಏನು ಅಂದ್ಕೊಂಡಿರ್ತಾರೆ ಅದು ನೆರವೇರಬೇಕು ಅಂತ. ಆದರೂ ಕೂಡ ತಿಳಿದೋ ತಿಳಿಯೋದನ್ನು ಕೆಲವೊಂದು ತಪ್ಪುಗಳು ಆಗ್ತಾ ಹೋಗುತ್ತೆ. ಸೊ ಅದನ್ನು ನಾವು ಆದಷ್ಟು ಸರಿಪಡಿಸ್ಕೊಳ್ಬೇಕಾಗತ್ತೆ. ದುರ್ಗಾದೇವಿಯನ್ನು ಪೂಜೆ ಮಾಡೋದ್ರಿಂದ ಎಲ್ಲರ ತೊಂದರೆಗಳು ದೂರ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ಎಲ್ಲರೂ ಕೂಡ ನೆಮ್ಮದಿ ನೆಮ್ಮದಿಯಿಂದ ಇರ್ತಾರೆ ಅನ್ನುವಂಥದ್ದು ಒಂದು ಭಕ್ತರ ಒಂದು ನಂಬಿಕೆ ಆಗಿದೆ. ಹೀಗಾಗಿ ಉಪವಾಸ ಮಾಡುವವರು ಕೂಡ ಅಷ್ಟೇ ತಿಳಿದೋ ತಿಳಿಯೋದನ್ನು ಕೆಲವೊಂದು ತಪ್ಪುಗಳನ್ನು ಮಾಡ್ತಾರೆ. ಸೊ ಅದನ್ನು ನಾವು ಕರೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಅಂದ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಎಲ್ಲೆಲ್ಲ ತಪ್ಪಾಗ್ತಾ ಇರುತ್ತೆ, ಏನೆಲ್ಲ ತಪ್ಪು ಮಾಡ್ತಾ ಇದ್ದೀರಾ ಅನ್ನೋಂಥದ್ದನ್ನು ಕೆಲವೊಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ನೀವು ನವರಾತ್ರಿಯಲ್ಲಿ ಈ ತಪ್ಪುಗಳನ್ನು ಮಾಡಬಾರ್ದು ಉಪವಾಸ ಇರುವಾಗ. ಅಂದರೆ ತಣ್ಣೀರಿನ ಸ್ನಾನ ತುಂಬಾ ಒಳ್ಳೆಯದು. ತಣ್ಣೀರಿನ ನೀವು ಸ್ನಾನ ಮಾಡಿದ ಮಾಡೋಕ್ಕಾಗಿಲ್ಲ ಅಂದರೆ ಉಗುರು ಬೆಚ್ಚಗಿನ ನೀರಿಂದ ನೀವು ಸ್ನಾನವನ್ನು ಮಾಡಿ. ತುಂಬ ಬಿಸಿ ನೀರಿಂದ ಸ್ನಾನವನ್ನು ಮಾಡಬಾರ್ದಂತೆ. ಹಾಗೆಯೇ ಕೆಲವರು ಈ ನವರಾತ್ರಿಯಲ್ಲಿ ಕಟ್ಟುನಿಟ್ಟಿನ ಉಪವಾಸವನ್ನು ಆಚರಿಸ್ತಾರೆ. ಇನ್ನು ದೇವಿಯನ್ನು ಪೂಜಿಸುವವರು ದೇವಿ ನವರಾತ್ರಿಯಲ್ಲಿ ಉಪವಾಸವನ್ನು ಮಾಡಬಾರ್ದು, ಒಂದೇ ಬಾರಿಗೆ ಆಹಾರವನ್ನು ಪಡೆಯಬಹುದು ಅನ್ನುವಂಥದ್ದು ಕೂಡ. ಅಂದರೆ ಒಂದೇ ಬಾರಿಗೆ ಅನ್ನವನ್ನು ಊಟ ಮಾಡುವಂಥದ್ದು. ಆ ದೇವಸ್ಥಾನದಲ್ಲಾದರೂ ದೇವಸ್ಥಾನದಲ್ಲಿ ಊಟವನ್ನು ಮಾಡ್ತಾರೆ. ಇನ್ನು ಉಪವಾಸ ಮಾಡುವವರು ಹಾಸಿಗೆಯ ಮೇಲೆ ಮಲಗಬಾರ್ದು. ಹಾಗೆ ದುರ್ಬಲ ಮತ್ತು ವಯಸ್ಸಾದವರು ಮಾತ್ರ ಹಾಸಿಗೆಯಲ್ಲಿ ಮಲಗಬಹುದು. ಅಂದರೆ ಉಪವಾಸ ಮಾಡುವವರು ಹಾಸಿಗೆಯ ಮೇಲೆ ಮಲಗಬಾರ್ದು ಅನ್ನೋದು ಕೂಡ ಇದೆ. ಸ್ವಲ್ಪ ವಯಸ್ಸಾದವರು, ಆರೋಗ್ಯ ಸಮಸ್ಯೆ ಇರೋ ಇರುವವರು ಮಲಗಬಹುದು ಅನ್ನೋಂಥದ್ದು ಕೂಡ. ಇನ್ನು ದೇವಿಯನ್ನು ಪೂಜೆ ಮಾಡುವಂಥವರು ಹಳ್ಳ ಅಥವಾ ನದಿಯನ್ನು ದಾಟಬಾರ್ದಂತೆ. ಇನ್ನು ನವರಾತ್ರಿಯಲ್ಲಿ ಉಪವಾಸ ಮಾಡುವವರು ಶಾಂತವಾಗಿರಬೇಕು. ಯಾರನ್ನಾದರೂ ನೀವು ಯಾರು ಕೂಡ ನಿಮ್ಮನ್ನು ಕೆಣಕಿದ್ರೆ ಕೋಪಗೊಳ್ಬಾರ್ದು. ಹಾಗೆಯೇ ಜೋರಾಗಿ ಕೂಗಿ ಮನೆಯಲ್ಲಿ ಹಿರಿಯರನ್ನು ಬೈಬಾರ್ದು. ಹೀಗೆ ಮಾಡಿದ್ರೆ ನಿಮಗೆ ಪೂಜೆಯ ಫಲ ಸಿಗುವುದಿಲ್ಲ ಅಂತ ಕೂಡ ಹೇಳಲಾಗಿದೆ. ನವರಾತ್ರಿಯಲ್ಲಿ ಯಾ ದೇವರ ಆರಾಧಕರು ಮುಟ್ಟಾಗಿರುವಂತಹ ಮಹಿಳೆಯರನ್ನು ಮುಟ್ಟಬಾರ್ದು. ಯಾಕಂದರೆ ಹೆಂಗಸರು ಆಗಿರ್ಬೋದು, ಯಾರೇ ಏನೋ ಒಂದು ಕಟ್ಟುನಿಟ್ಟಾಗಿ ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ನೀವು ಪಾಲನೆ ಮಾಡಬೇಕು. ನವರಾತ್ರಿಯಲ್ಲಿ ದೇವಿಯನ್ನು ಪೂಜಿಸುವವರು ಯಾವುದೇ ಸಂದರ್ಭದಲ್ಲೂ ಕೂಡ ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು, ಸಸ್ಯಾಹಾರವನ್ನು ಮಾತ್ರ ಸೇವನೆ ಮಾಡಬೇಕು. ಅಂದರೆ ನೀವು ಏನಾದರೂ ವ್ರತವನ್ನು ಮಾಡ್ತಾ ಇದ್ದೀರಾ, ಒಂಬತ್ತು ದಿನಗಳ ಕಾಲ ವ್ರತವನ್ನು ಮಾಡ್ತಾ ಇದ್ದೀರಾ ಅಂದರೆ ಮಾಂಸಾಹಾರವನ್ನು ನೀವು ಸೇವನೆ ಮಾಡಬಾರ್ದು. ಇನ್ನು ಮಹಿಳೆಯರು ಬಾಗಿಲ ಬಳಿ ಕೂತು ಕೂದಲನ್ನು ಬಾಚಿಕೊಳ್ಬಾರ್ದು. ಅಲ್ಲದೆ ಕೂದಲುಗಳನ್ನು ಕೆಳಗೆ ಬೀಳಿಸಿ ಮನೆಯ ಸುತ್ತಲೂ ಓಡಾಡಿದರೆ ಅಮ್ಮನ ಕೃಪೆ ಅಥವಾ ದೇವಿಯ ಒಂದು ಕೃಪೆ ಕಡಿಮೆ ಆಗುತ್ತೆ ಅಂತ ಕೂಡ ಹೇಳಬಹುದು. ಇನ್ನು ನವರಾತ್ರಿಯಲ್ಲಿ ದೇವಿಯನ್ನ ಪೂಜೆ ಮಾಡುವವರು ಯಾವುದೇ ಸಂದರ್ಭದಲ್ಲೂ ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ಮೊಸರಿನಿಂದ ಮಾಡಿದ ರಾಯಿತವನ್ನು ತಿನ್ನಬಾರ್ದು. ದೇವರ ವ್ರತವನ್ನು ಮಾಡ್ತಾ ಇದ್ರೆ ಈ ನಿಯಮಗಳನ್ನು ನೀವು ಪಾಲಿಸಿ ಪೂಜೆಯನ್ನು ಮಾಡಿದ್ರೆ ಸಂಪೂರ್ಣ ನಿಮಗೆ ಅನುಗ್ರಹ ಸಿಗ್ತದೆ ಅಂತ ಕೂಡ ಹೇಳಲಾಗುತ್ತೆ. ಇದಿಷ್ಟು ನೀವೇನಾದ್ರೂ ಇದರಲ್ಲಿ ಯಾವುದನ್ನ ತಪ್ಪನ್ನು ಮಾಡ್ತಾ ಇದ್ರೆ ನವರಾತ್ರಿಯಲ್ಲಿ ಈ ತಪ್ಪುಗಳನ್ನು ನೀವು ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.